ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಾನು ನಮ್ಮ ಕಾಸರಗೋಡಿನ ಕಪ್ಪೆ ಚಿಪ್ಪು ಸುಕ್ಕ ಹೇಗೆ ಮಾಡೋದು ತೋರಿಸ್ಕೊಡ್ತೇನೆ. ತುಂಬ ಸೂಪರಾಗಿರುತ್ತೆ. ಅದನ್ನು ಈಗ ಮಾಡುವ ವಿಧಾನ ಹೇಗೆ ಅಂತ ನಿಮಗೆ ನಾನು ಹೇಳ್ಕೊಡ್ತೀನಿ. ಮೊದಲು ಕಪ್ಪೆ ಚಿಪ್ಪನ್ನು ತಂದು ಚೆನ್ನಾಗಿ ತೊಳಿಬೇಕು. ಅದರಲ್ಲಿ ಹೊಯ್ಗೆ ಇರುತ್ತೆ, ಆಮೇಲೆ ಸಣ್ಣ ಸಣ್ಣ ಒಂದು ಏನು ಹೇಳೋದು ಪುಡಿ ಪುಡಿ ಮಣ್ಣು ಥರ ಇರುತ್ತೆ. ಈಗ ಕಪ್ಪೆ ಚಿಪ್ಪನ್ನು ತುಂಬ ಚೆನ್ನಾಗಿ ತೊಳೆದಾಯಿತು, ಒಂದು ಐದಾರು ಬಾರಿ ತೊಳೆದು. ಈವಾಗ ನಾನು ಒಂದು ಒಂದೂವರೆ ಕಿಲೋ ಕಪ್ಪೆ ಚಿಪ್ಪಿಗೆ ನಾನು ಒಂದೂವರೆ ಗ್ಲಾಸ್ ನೀರು ಹಾಕಿ ನಾನು ಬೇಯಲಿಕ್ಕೆ ಇಟ್ಟಿದ್ದೀನಿ. ಆಗೆಲ್ಲ ಓಪನ್ ಆಗುತ್ತೆ. ಈಗ ಇದು ಓಪನ್ ಆದ ಮೇಲೆ ಇದನ್ನೆಲ್ಲ ಬಿಡಿಸಿ, ಕೆಲವರು ಬರೀ ಮಾಂಸದಲ್ಲಿ ಸುಕ್ಕ ಮಾಡ್ತಾರೆ, ನನಗೆ ಅದು ಇಷ್ಟ ಆಗಲ್ಲ. ನಾವು ಒಂದು ಚಿಪ್ಪಿಟ್ಕೊಂಡು ಸುಕ್ಕ ಮಾಡ್ತೀವಿ. ಇದನ್ನೊಂದು ಹದಿನೈದು ನಿಮಿಷ ನಾನು ಬೇಯಿಸಿದೆ. ಸ್ವಲ್ಪ ತಣಿದ ಮೇಲೆ ಈ ಥರ ಚಿಪ್ಪನ್ನು ಸಪ್ರೇಟ್ ಮಾಡಬೇಕು. ಇದರಲ್ಲಿ ಮುಖ್ಯವಾಗಿ ಇರೋದೇ ಅಂದರೆ ಇದನ್ನು ತೊಳೆಯೋದು. ತೊಳೆದು ಸರಿಯಾಗಿ ತೊಳೆದಿಲ್ಲ ಅಂದರೆ ಖಂಡಿತ ಸಣ್ಣ ಸಣ್ಣ ಹೊಯ್ಗೆಲ್ಲ ಇರುತ್ತೆ ಇದರಲ್ಲಿ. ಹಾಗಾಗಿ ತುಂಬ ಚೆನ್ನಾಗಿ ತೊಳೆಯೋದು ಮುಖ್ಯ ಇದನ್ನು.
ಅದು ಸ್ವಲ್ಪ ದೊಡ್ಡದಾದ ಮೇಲೆ ಇನ್ನೂ ಚೆನ್ನಾಗಿ ತೊಳಿಬೇಕು. ನಾನು ಇವಾಗ ಒಂದು ಐದಾರು ಬಾರಿ ತೊಳೆದಾದ್ರೆ ಎಲ್ಲ ಹೊಯ್ಗೆಯನ್ನು ತೆಗೆದು ಈ ಥರ ಬೇಯಿಸಿ ನೋಡಿ ಇದನ್ನೊಂದನ್ನು ಸಪ್ರೇಟ್ ಮಾಡಿ ಇಟ್ಟಿದ್ದೀನಿ. ಈಗ ಅದರ ನೀರನ್ನ ಸೋಸಬೇಕು. ಅದರಲ್ಲಿ ಕೂಡ ಸಣ್ಣ ಸಣ್ಣ ಒಂದು ಹೊಯ್ಗೆಲ್ಲ ಇರುತ್ತೆ. ಹಾಗೆ ಆ ನೀರನ್ನೊಂದು ಜರಡಲ್ಲಿ ಸೋಸಿಡಬೇಕು. ಆ ನೀರು ಹಾಕಿಯೇ ನಾವು ಸುಕ್ಕ ಮಾಡಬೇಕಾಗುತ್ತೆ, ಇಲ್ಲಾಂದರೆ ನಮಗೆ ಅದು ಕಪ್ಪೆ ಚಿಪ್ಪದು ಅಥವಾ ಮರುವಾಯಿದು ಟೇಸ್ಟ್ ಸಿಗೋದಿಲ್ಲ. ಈ ಕಡೆ ಕಪ್ಪೆ ಚಿಪ್ಪು ಅಂತಾರೆ. ಇವಾಗ ನಾನು ನೋಡಿ ಒಂದು ಹನ್ನೊಂದು ಗುಂಟೂರು ಮೆಣಸಿನಕಾಯಿ ತಗೊಂಡಿದ್ದೀನಿ. ಇದು ಊರಿನ ಗುಂಟೂರು ಮೆಣಸಿನಕಾಯಿ, ಎಲ್ಲಿಯದಾದರೂ ಪರವಾಗಿಲ್ಲ. ಇದನ್ನು ಸಣ್ಣ ಉರಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಿ, ಒಂದು ಸ್ಪೂನಷ್ಟು ಧನಿಯಾ ಬೀಜ ಹಾಕಿ ಕೂಡ ಫ್ರೈ ಮಾಡಿ, ಒಂಚೂರು ಹುಣಸೆಹಣ್ಣು ಮತ್ತು ಸ್ವಲ್ಪ ಅರಿಶಿಣ ಇಷ್ಟು ಹಾಕಿ, ಅದು ಕಪ್ಪೆ ಚಿಪ್ಪು ಬೇಯುವಾಗ ನಾವು ಹಾಕಿದ್ದೀವಲ್ವ, ಆ ನೀರು ಜಾಸ್ತಿ ಇದ್ದರೆ ಅದನ್ನೇ ಹಾಕಿ ರುಬ್ಬಿ, ಇಲ್ಲಾಂದರೆ ಬೇರೆ ನೀರು ಹಾಕಿ ನೀವು. ಇವಾಗ ನೋಡಿ ನಾನು ಸೋಸ್ತಾ ಇದ್ದೇನೆ. ಆಗ ಸೋಸಿದಾಗ ಅದರಲ್ಲಿರುವ ಸಣ್ಣ ಸಣ್ಣ ಹೊಯ್ಗೆ ಕೂಡ ಅದು ಇದರಲ್ಲಿ ಬಂದು ನಿಲ್ಲುತ್ತೆ. ಬಹಳ ಮುಖ್ಯ ಸೋಸೋದೆಲ್ಲ. ಹೊಯ್ಗೆ ಇದ್ದರೆ ಮತ್ತು ನಮಗೆ ತಿನ್ನಲಿಕ್ಕೆ ಚೆನ್ನಾಗಿರೋದಿಲ್ಲ. ಇಷ್ಟು ಕಷ್ಟಪಟ್ಟು ಮಾಡಿ ತಂದು ಮಾಡಿ ಕೆಲಸಗಳಿರುತ್ತೆ ಅಲ್ವಾ. ಕೆಲವರು ಹಾಗೆ ಮಾಂಸ ಮಾತ್ರ ಹಾಕ್ತಾರೆ, ಅದು ತೊಳಿಬೇಕು, ಅದರಲ್ಲಿ ಹೊಯ್ಗೆ ನಿಂತಿರುತ್ತೆ. ಈಗ ನಾನು ನಾನು ರುಬ್ಬುವಾಗ ಅದೇ ನೀರು ಹಾಕಿ ನಾನು ರುಬ್ತಾ ಇದ್ದೀನಿ. ಒಂಚೂರು ಒಂದು ನಮ್ಮ ಕಿರು ಬೆರಳಿನ ಕಾಲು ಭಾಗದಷ್ಟು ಹುಣಸೆಹಣ್ಣು ಸಾಕು. ಇದಕ್ಕೆಲ್ಲ ಹುಣಸೆಹಣ್ಣು ಜಾಸ್ತಿ ಹಾಕೋದಿಲ್ಲ. ಸ್ವಲ್ಪ ನುಣ್ಣಗೆ ರುಬ್ಬಿ ತೆಗೀರಿ ಮೊದಲು. ಆಮೇಲೆ ನಾವು ಸ್ವಲ್ಪ ಬೇಯಿಸಿಟ್ಟ ಕಪ್ಪೆ ಚಿಪ್ಪನ್ನ ಇದರೊಳಗಡೆ ಬೇಯಿಸಬೇಕು. ಆಮೇಲೆ ತೆಂಗಿನ ತುರಿಗೆ ನಾವು ಬೆಳ್ಳುಳ್ಳಿ ಸ್ವಲ್ಪ ಜೀರಿಗೆ ಹಾಕಿ ಒಂದೇ ಒಂದು ರೌಂಡ್ ಬೆರೆಸಿ ಅದನ್ನು ಪುಡಿ ಮಾಡಿದರೆ ಆಯಿತು ತೆಂಗಿನ ತುರಿನ. ನೋಡಿ ಇವಾಗ ಕ ಇದು ಕಪ್ಪೆ ಚಿಪ್ಪು ಬೇಯಿಸಿದ ನೀರಿದೆ ಅಲ್ವಾ, ಅದರಲ್ಲಿ ಇದು ಇದೇ ನೀರು ಬಿಡುತ್ತೆ. ಮತ್ತು ನಾವು ನೀರು ಎಕ್ಸ್ಟ್ರಾ ಹಾಕಿದ್ದೀವಿ. ಈಗ ನೋಡಿ ಇದರಲ್ಲಿ ಉಪ್ಪಿನಂಶ ಕೂಡ ಇರು ಇರುತ್ತೆ, ಹಾಗಾಗಿ ಉಪ್ಪೆಲ್ಲ ನೀವು ನೋಡಿ ಹಾಕಬೇಕು. ಇವಾಗ ನಾನು ಒಂದೂವರೆ ಅಷ್ಟು ಮೀಡಿಯಮ್ ಸೈಜನ್ನು ಈರುಳ್ಳಿ ಕಟ್ ಮಾಡಿ ಇದರ ಮೇಲೆ ಹಾಕಿದ್ದೇನೆ. ಇವಾಗ ಕಪ್ಪೆ ಚಿಪ್ಪನ್ನು ನೀರು ಹಾಕಿ ಇದನ್ನು ನಾವು ಬೇಯಿಸೋಣ. ಇದು ಸಾಮಾನ್ಯ ಒಂದು ಫಿಫ್ಟಿ ಪರ್ಸೆಂಟ್ ಬೆಂದಿದೆ, ಇನ್ನೂ ಬೇಯಬೇಕು. ಸ್ವಲ್ಪ ಉಪ್ಪು ಹಾಕಿದೆ ನಾನು, ಯಾಕಂದರೆ ಆಲ್ರೆಡಿ ಕಪ್ಪೆ ಚಿಪ್ಪಲ್ಲಿ ಉಪ್ಪಿನಂಶ ಇರುತ್ತೆ. ಈಗ ನೋಡಿ ನಾನು ಮೆಣಸಿನಕಾಯಿ ರುಬ್ಬಿದ ಇದರಲ್ಲೇ ನಾನು ತೆಂಗಿನಕಾಯಿನ ಪುಡಿ ಮಾಡಿದೆ, ಹಾಗಾಗಿ ಆ ಬಣ್ಣ ಬಂದಿದೆ. ಈಗ ಕಪ್ಪೆ ಚಿಪ್ಪು ನೋಡಿ ಅದರ ನೀರೊಳಗಡೆ ಬೇಯ್ತಾ ಇದೆ. ಇದು ಬೆಂದು ಬೆಂದು ಸುಕ್ಕ ಆಗುವಾಗ ಇನ್ನೊಂದು ಹತ್ತು ಹದಿನೈದು ನಿಮಿಷ ಬೆಂದರೆ ಸಾಕಾಗುತ್ತೆ ಇದು. ಹಾಗೆ ಅದು ಸುಕ್ಕ ಆಗ್ತಾ ಬರುವಾಗ ನಾವು ತೆಂಗಿನ ತುರಿ ಹಾಕಿ ಇದನ್ನೊಂಥರ ಡ್ರೈ ಫ್ರೈ ಮಾಡಬೇಕು ಅಥವಾ ಸುಕ್ಕ, ತುಂಬ ಚೆನ್ನಾಗಿರುತ್ತೆ. ಕರಿಬೇವು ಸೊಪ್ಪಿದ್ರೆ ಕರಿಬೇವು ಸೊಪ್ಪು ಹಾಕಿ, ನಮ್ಮನೇಲಿ ಇರಲಿಲ್ಲ ಇವತ್ತಾಗೆ ನಾನು ಹಾಕಲಿಲ್ಲ. ಕೊನೆಯಲ್ಲಿ ಒಂದು ಅರ್ಧ ಈರುಳ್ಳಿಯದ್ದು ಒಗ್ಗರಣೆ ಹಾಕಬೇಕು ನೋಡಿ.
ಡ್ರೈ ಆಗ್ತಾ ಬಂತು ನೋಡಿ. ಇದು ಫುಲ್ಲಲ್ಲಿ ಇಟ್ಟೆ ಮಾಡ್ತಾಯಿದ್ದೀನಿ ನಾನು. ಒಂಚೂರು ಸಣ್ಣ ಒಂದೊಂದು ಪರ್ಸೆಂಟ್ ನೀರಿನಂಶ ಇದ್ದರೆ ಗಂಜಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಮುಖ್ಯವಾಗಿ ತೊಳೆಯೋದು ಇದರಲ್ಲಿ ಇರೋದು. ಇವಾಗ ನೋಡಿ, ಅದರೆಲ್ಲ ನೀರು ಬತ್ತಾ ಬಂತು. ನಮ್ಮ ಕಪ್ಪೆ ಚಿಪ್ಪು ಸುಕ್ಕ ರೆಡಿಯಾಗಿದೆ. ಎಲ್ಲರ ಮನೆಯಲ್ಲಿ ಹೀಗೆ ತಂದು ಮಾಡಿ. ಇದನ್ನು ಬಸಳೆ ಸೊಪ್ಪಿಗೆ ಹಾಕಿಯೂ ಸಾರು ಮಾಡ್ತಾರೆ, ಸೌತೆಕಾಯಿಗೆ ಹಾಕಿ ಮಾಡ್ತಾರೆ, ಮತ್ತು ಬಸಳೆ ಸೊಪ್ಪು ಸಿಗಡಿ ಕೂಡ ನಾವು ಮಾಡ್ತೀವಿ, ಹಸಿ ಸಿಗಡಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಬದನೆಕಾಯಿ ಮತ್ತು ಈ ಮರುವಾಯಿ ಸಾರು ಮಾಡ್ತೀವಿ, ಎಲ್ಲವೂ ಸೂಪರಾಗಿರುತ್ತೆ. ಎಲ್ಲರ ಮನೆಯಲ್ಲಿ ಮಾಡಿ ನೋಡಿ. ಈಗ ನಮ್ಮ ಸುಕ್ಕ ರೆಡಿಯಾಗಿದೆ. ಕೊನೆಯಲ್ಲಿ ಒಂದು ಅರ್ಧ ಭಾಗದಷ್ಟು ಈರುಳ್ಳಿ ಫ್ರೈ ಮಾಡಿದರೆ ಸುಕ್ಕ ರೆಡಿ. ತುಂಬ ಚೆನ್ನಾಗಿರುತ್ತೆ. ಇಷ್ಟು ದೊಡ್ಡದಿದ್ದರೆ ಇನ್ನೂ ನಮಗೆ ತಿನ್ನಲಿಕ್ಕೆ ಏನಾದರೂ ಸಿಗುತ್ತೆ. ಎಲ್ಲರ ಮನೆಯಲ್ಲಿ ಮಾಡಿ ನೋಡಿ. Tata, bye, see you, take care.